ಹಲೋ ನಮಸ್ತೆ ಸ್ನೇಹಿತರೆ, ನಾನು ಗಜಾನನ್. ತುಂಬಾ ವೇಟ್ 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 ಮಾಡಿ ಕಾಯ್ತಾ ಇದ್ದೀರಾ, ನನ್ಗೆ ಗೊತ್ತಾಯ್ತು ಏನ್ ಬರುತ್ತೆ ಇವತ್ತಿನ ತೀರ್ಪು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ಇವತ್ತು ಕೋರ್ಟಲ್ಲಿ ಏನೇನಾಯ್ತು ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ವಿಷಯನ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಆಟೋದವರಾಗಿರ್ಬೋದು, ಅದೇ ರೀತಿ bike taxi ಅವರಾಗಿರ್ಬೋದು, ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಏನಂದ್ರೆ ಯಾವುದೋ ಒಂದು ಕೇಸ್ ನಡೀತಾ ಇದ್ರೆ ಬಿಡು ಅವ್ರದ್ದು ಕೇಸು ಹೋಗ್ಲಿ ಬಿಡು, ಇವ್ರ ಕೇಸು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾ ಇದ್ವಿ. ಬಟ್ ಇವಾಗ ಏನು bike taxi ವಿಚಾರದಲ್ಲಿ ಏನ್ ಕೇಸ್ ನಡೀತಾ ಇದೆ, ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀರಾ, ಗೊತ್ತಾಯ್ತು. ತುಂಬಾ ಹಳೆ ಕಮೆಂಟ್ಗಳೆಲ್ಲ ಬಂದಿತ್ತು, ತುಂಬಾ ಕೊರಿಬೇಡಪ್ಪ ಏನಿದೆ ಮ್ಯಾಟ್ರಿಗ್ ಬಾ ಅಂತ ಹೇಳಿದ್ರಿ. ಇವಾಗ ಮ್ಯಾಟ್ರಿಗ್ ಬರ್ತೀನಿ, ಅಂದ್ರೆ ನಿಮ್ಗೆ ಬಿಡಿ ಬಿಡಿಯಾಗಿ ಹೇಳ್ತೀನಿ ಏನೇನಾಯ್ತು ಅಂತ ಹೇಳ್ಬಿಟ್ಟು. ಇವತ್ತು ಏನಪ್ಪಾ ಅಂದ್ರೆ ಅದೇ ರೀತಿ ಏನು ಇಬ್ರು ಜಡ್ಜ್ಗಳಿದ್ರು, ಅವ್ರ ಹೆಸರಪ್ಪ ಬಂದ್ಬಿಟ್ಟು ವಿ ಕಾಮೇಶ್ವರ್, ಅದೇ ರೀತಿ CM Joshi ಅವರು ನ್ಯಾಯಮೂರ್ತಿಗಳು. ಇಬ್ಬರ ಸಮ್ಮುಖದಲ್ಲಿ ನ್ಯಾಯನ ಕೊಡಬೇಕಾಗಿತ್ತು. ಅಂದ್ರೆ ಜಂಟಿಯಾಗಿ ಏನು ನ್ಯಾಯಮೂರ್ತಿಗಳು ಆಲ್ರೆಡಿ ಮಾಡಿದ್ರು, ಅದನ್ನ ಮೇಲ್ಮನವಿ ಸಲ್ಲಿಸಿದ್ರು. ಮೇಲ್ಮನವಿ ಸಲ್ಲಿಸಿದಾಗ ಇವರಿಗೆ ಬರುತ್ತೆ ಯಾರಪ್ಪ ಅಂದ್ರೆ ಕಾಮೇಶ್ವರ್, ಅದೇ ರೀತಿ CM Joshi ಅವರೇ ಹೈಕೋರ್ಟ್ದಲ್ಲಿ ತಗೋತಾರೆ, ವಾದ ವಿವಾದಗಳೆಲ್ಲ ನಡೆಯುತ್ತೆ. ಅದೇ ರೀತಿ ಧ್ಯಾನ್ ಚಿನ್ನಪ್ಪ ಅವರು bike taxi ಪರ ಏನು ವಾದ ವಿವಾದಗಳನ್ನ ಮಾಡ್ತಾರೆ. ಅದೇ ರೀತಿ ಪಬ್ಲಿಕ್ ಪ್ರಾಸಿಕ್ಯೂಟರು ಕೂಡ ತುಂಬಾ ವಾದ ಮಾಡ್ತಾರೆ ಇವತ್ತಿನರಲ್ಲಿ. ಅಂದ್ರೆ ಧ್ಯಾನ್ ಜೋಶಿ ಅವ್ರು ಏನಿದ್ದಾರೆ ಅವರು ಜಾಸ್ತಿ ವಾದನ ಮಾಡಕ್ ಹೋಗಿಲ್ಲ. ಬಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತೂ ಇವತ್ತಂತೂ ಅರ್ಧ ಗಂಟೆಯಿಂದ 1 ಅವರ್ ವರ್ಗೂ ಅವರೇ ಹೇಳಿದ್ದಾರೆ, ಇದು ಕೊಡಬೇಡಿ, ಬೈಕ್ ಟ್ಯಾಕ್ಸಿಯಿಂದ ತುಂಬಾ ತುಂಬಾ ತೊಂದರೆ ಆಗ್ತಾ ಇದೆ, ಅದಕ್ಕೋಸ್ಕರ ಯಾವುದೇ ರೀತಿಯಲ್ಲೂ ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಬೇಡಿ ಅಂದ್ರೆ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟು ಮೇನ್ ಆಗಿ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕಸ್ಟಮರ್ ಅಂದ್ರೆ ಯಾರು ಗ್ರಾಹಕರ ವಕೀಲೆ ಆದಂತಹ ಯಾರಪ್ಪ ಅವ್ರ ಹೆಸರು ಅಂದ್ರೆ ಇಲ್ಲಿ ನೀವು ಕೂಡ ನೋಡ್ಬೋದು, ವಕೀಲೆ ವೈಶಾಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿದ್ರು, ಇಲ್ಲ ಗ್ರಾಹಕರಿಗೆ ಇದು ಇಂಪಾರ್ಟೆಂಟ್ ಇದೆ, bike taxi ಬೇಕೇ ಬೇಕು, ಅಂದ್ರೆ ಇದರಿಂದ ತುಂಬಾ ಜನಕ್ಕೆ ಕೂಡ ಹೆಲ್ಪ್ ಆಗ್ತಾ ಇದೆ. ಅದೇ ರೀತಿ ಬಡವರಾಗಿರ್ಬೋದು, ಅದೇ ರೀತಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಾಗಿರ್ಬೋದು, ಈಗ 5 ಕಿಲೋಮೀಟರ್ ಇಂದ 10 ಕಿಲೋಮೀಟರ್ ಏನಾದ್ರು ಹೋಗ್ಬೇಕು ಅಂದ್ರೆ ಆಟೋ ಅಥವಾ ಕ್ಯಾಬ್ ಅಲ್ಲಿ ಏನಾದ್ರು ಹೋದ್ರೆ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅಂದ್ರೆ ಈಗ 300-400 ರೂಪಾಯಿ ಎಲ್ಲ ತೋರಿಸ್ತಾ ಇದೆ. ನಾವು bike taxi ಇದ್ರೆ ಅದೇ ರೀತಿ ನಾವೇನಾದ್ರು ಒಬ್ಬರೇ ಇದ್ರೆ 60 ರೂಪಾಯಿ 70 ರೂಪಾಯಿ ಈಸಿಯಾಗಿ ತಲುಪಬಹುದು ಅಂತ ಒಂದು ಮಾಹಿತಿನೂ ಕೂಡ ಕೊಟ್ರು. ಈ ಎಲ್ಲ ವಾದ ವಿವಾದಗಳನ್ನ ಕೇಳಿದ ನ್ಯಾಯಮೂರ್ತಿಗಳು ಅವರವರೇ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಏನ್ ತಿಳಿಸೋಣ ಏನ್ ತಿಳಿಸೋಣ ಅಂತ ಹೇಳಿದಾಗ ಅವಾಗ ಏನ್ ಮಾಡ್ತಾರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮತ್ತೊಂದು ಪಾಯಿಂಟ್ ನ ಹಾಕ್ತಾರೆ, ಇಲ್ಲ ಇದರಿಂದ ತುಂಬಾ ತೊಂದರೆಗಳಾಗ್ತದವೆ, ಇನ್ನು ಮುಂದೆ ತೊಂದರೆಗಳಾಗತ್ತೆ ಅನ್ನೋ ಒಂದು ಅಂದ್ರೆ ಒಂದು ಮಾಹಿತಿನ ಇಟ್ಟಾಗ ಈಗ ನಮ್ಮ ವಕೀಲರು ಅಂದ್ರೆ ಯಾರು ನ್ಯಾಯಮೂರ್ತಿಗಳು ಇಬ್ರು ಡಿಸೈಡ್ ಮಾಡ್ತಾರೆ, ಏನಪ್ಪಾ ಅಂದ್ರೆ ಇನ್ನೂ ಇದನ್ನು ಚರ್ಚಿಸಬೇಕಾಗಿದೆ, ಸಡನ್ ಆಗಿ ಯಾವುದೇ ರೀತಿಯ ಡಿಸಿಷನ್ ನ ಕೊಡಕ್ಕಾಗಲ್ಲ, ಇದನ್ನ ಇನ್ನೂ ಚರ್ಚಿಸಬೇಕಾಗಿದೆ, ಇನ್ನೂ ಕಾಲಾವಕಾಶ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ರೆ ನಾಳೆ ಅದ್ರ ಬಗ್ಗೆ ಅರ್ಜಿನ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು, ಇನ್ನೊಂದೇನಾದ್ರು ನೀವೇನಾದ್ರು ಜಾಸ್ತಿ ಏನಾದ್ರು ಬೇರೆ ತರ ಏನಾದ್ರು ಅರ್ಜಿ ಹಾಕ್ತೀನಿ ಅಂದ್ರೆ ನಾಳೆ ಒಂದ್ ದಿವಸ ಟೈಮ್ ಇದೆ, ನಾಳೆ ಏನಾದ್ರು ಬೇರೆ ಅರ್ಜಿ ಹಾಕ್ತೀನಿ ಅಂದ್ರೆ ಹಾಕ್ಬಹುದು. ಇದನ್ನ ಮುಂದೂಡಿಕೆ ಮಾಡಿರೋದು ಯಾವಾಗಪ್ಪ ಅಂದ್ರೆ ಜುಲೈ 2ನೇ ತಾರೀಕು, ಇನ್ನೊಂದ್ಸತಿ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ಜುಲೈ 2ನೇ ತಾರೀಕಿಗೆ ಮುಂದೂಡಿದ್ದಾರೆ. ಬಟ್ ತುಂಬಾ ಜನ ಕೇಳ್ತಾ ಇರ್ಬೋದು, ಅಲ್ಲಿವರೆಗೂ ನಾನು ಏನಾದ್ರು bike taxi ಓಡಿಸ್ಬೋದಾ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ bike taxi ಅಲ್ಲಿವರೆಗೂ ಓಡಿಸೋ ಹಾಗಿಲ್ಲ. ಜುಲೈ 2ನೇ ತಾರೀಕು ಏನ್ ಮಾಹಿತಿ ಬರುತ್ತೆ ಅದ್ರ ಮೇಲೆನೆ ನಾವು bike taxi ಓಡಿಸೋದಾ ಬಿಡೋದಾ ಅಂತ ಹೇಳ್ಬಿಟ್ಟು ಮಾಹಿತಿಗಳು ಕೂಡ ಬರುತ್ತೆ. ಇವಾಗ ತುಂಬಾ ಈಗ bike taxi ಮಾಡೋರು, ಅದೇ ರೀತಿ ಬೇರೆ ಬೇರೆ ಕೆಲಸ ಮಾಡೋರು ಕೇಳ್ಬೋದು, ಈಗ ಗ್ರಾಹಕರೇ ಕೇಳ್ಬೋದು, ನಾನು ಬೈಕ್ ಟ್ಯಾಕ್ಸಿಲಿ ಹೋಗ್ಬೋದಾ ಅಂತ ಹೇಳ್ಬಿಟ್ಟು. ಅಲ್ಲಿವರೆಗೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ವಾರ ಏನು 10 ದಿನ ಒಳಗೂ ಏನು ತಳ್ಕೊಂಡ್ ಬಂದಿದ್ದಾರೆ. ಯಾರೆಲ್ಲ bike taxi ಮಾಡ್ತಾರಲ್ಲ ಅವ್ರಿಗೆ ಸಾಕಾಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಈಗ ನಮ್ ಬರುತ್ತೆ 24ನೇ ತಾರೀಕು ಬರುತ್ತೆ, 25ನೇ ತಾರೀಕು ಬರುತ್ತೆ, ನಮ್ಗೆ ಜಜ್ಮೆಂಟ್ ಬರುತ್ತೆ, ನಾವು ಇನ್ಮೇಲೆ bike taxi ಓಡಿಸ್ಬೋದು ಅಂತ ಹೇಳ್ಬಿಟ್ಟು ಏನ್ ಕಾಯ್ತಾ ಇದ್ರು, ನೀವು ಇನ್ನೂ 5-6 ದಿನಗಳವರೆಗೂ ಮತ್ತೆ ಕಾಯಲೇಬೇಕು. ಯಾಕಂದ್ರೆ ಇದು ಒಂದು ಕೋರ್ಟ್ ವಿಚಾರ ಅಥವಾ ಹೈಕೋರ್ಟ್ ವಿಚಾರ ಆಗಿರೋದ್ರಿಂದ ಅಥವಾ ಗೌರ್ಮೆಂಟ್ ವಿಚಾರ ಆಗಿರೋದ್ರಿಂದ ಸಡನ್ ಆಗಿ ಡಿಸಿಷನ್ ಕೊಡಕ್ ಬರಲ್ಲ. ಇದನ್ನ ಎಲ್ಲಾ ವಿಚಾರಗಳು ಮಾಡ್ತಾರೆ, ಆಗು ಹೋಗುಗಳನ್ನ ನೋಡ್ತಾರೆ, ಏನ್ ಮಾಡೋದು, ಇದು ಕೊಟ್ರೆ ಏನಾಗುತ್ತೆ, ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ. ಅದೇ ರೀತಿ ಜಂಟಿ ಅಂದ್ರೆ ಒಬ್ರೇ ಏನಾದ್ರು ಇದ್ರೆ, ಸಿಂಗಲ್ ಪರ್ಸನ್ ಇದ್ರೆ ಏನೋ ಒಂದು ಜಜ್ಮೆಂಟ್ ವಿಡಿಯೋ ಕೊಡ್ಬೋದು. ಇದು ಜಂಟಿ ನ್ಯಾಯಾಧೀಶರು ಇರ್ತಾರೆ, ಅದಕ್ಕೋಸ್ಕರ ಎಲ್ಲಾ ಚರ್ಚಿಸಿ ಅದಕ್ಕೆ ಜಂಟಿಯಾಗಿ ಕೂರ್ಸಿರ್ತಾರೆ ಅಂತಾನೆ ಹೇಳ್ಬೋದು. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, ಇವತ್ತೇನ್ ಕೋರ್ಟ್ ತೀರ್ಮಾನ ಆಯ್ತು ಅಂತ ಹೇಳ್ಬಿಟ್ಟು ಇದನ್ನ 7ನೇ ತಾರೀಕಿಗೆ, 2ನೇ ತಾರೀಕು 7ನೇ ತಿಂಗಳಿಗೆ ಮತ್ತೆ ಮುಂದೂಡಿದ್ದಾರೆ. ನಾವು ಅಲ್ಲಿವರೆಗೂ ಕಾಯ್ಬೇಕಾಗತ್ತೆ, ಕಾದು ನೋಡ್ಬೇಕಾಗತ್ತೆ ಅಲ್ಲಿವರೆಗೂ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿವರೆಗೂ bike taxi ಅಂತೂ ರನ್ ಆಗಲ್ಲ. ಅದೇ ರೀತಿ ಒಂದ್ ರೀತಿ ಬೈಕ್ ಟ್ಯಾಕ್ಸಿಗೆ ನಾನು ಹಿನ್ನಡೆ ಅಂತಾನೆ ಹೇಳ್ತೀನಿ. ಯಾಕಪ್ಪ ಹಿನ್ನಡೆ ಅಂದ್ರೆ, ಏನೋ ಒಂದು ಬರುತ್ತೆ ಏನೋ ಒಂದು ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ಕೊಂತ ಕುಂತಿರೋರ್ಗೆ ಇದು ಒಂದ್ ರೀತಿ ಹಿನ್ನಡೆ. ಯಾಕಂದ್ರೆ ಇಷ್ಟು ದಿನ ಆಯ್ತು, ಈಗ ಒಂದೊಂದ್ ದಿನಕ್ಕೂ ಕೂಡ ಕಷ್ಟ ಪಡ್ಬೇಕಾಗಿರುತ್ತೆ. ಈಗ ಯಾವ್ದೋ ಒಂದು ಬಡವರು ಅಥವಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದಾರೆ, ಇವತ್ತು ದುಡಿದ್ರೆ ಇವತ್ತೇ ನಾವು ಅದನ್ನ ಇವತ್ತು ದುಡಿದ್ರೆ ಇವತ್ತೇ ತಿನ್ನುವಂತ ಪರಿಸ್ಥಿತಿ ಕೂಡ ಇರುತ್ತೆ. ಅವ್ರಿಗೆ ತುಂಬಾ ಕಷ್ಟ ಆಗ್ಬೋದು ಇದು. ಅದೇ ರೀತಿ ಗ್ರಾಹಕರಿಗೂ ಕೂಡ ಕಷ್ಟ ಆಗ್ಬೋದು. ಇನ್ನೊಂದು ಪಾಯಿಂಟ್ ಮೇನ್ ಆಗಿ ಏನ್ ಹೇಳ್ತಾ ಇದ್ರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ಇವ್ರ ಕಡೆಯವರು, ಅಂದ್ರೆ bike taxi ಏನು ಕಂಪ್ನಿಗಳಿದಾವೆ ಅವ್ರ ಕಡೆಯವ್ರು ಏನ್ ಹೇಳ್ತಾರೆ ಅಂದ್ರೆ, ಟ್ರಾಫಿಕ್ ಈಗೇನು bike taxi ಸ್ಟಾಪ್ ಆಗಿದೆ, ಅವತ್ತಿಂದ ಟ್ರಾಫಿಕ್ ಜಾಸ್ತಿ ಆಗಿದೆ, ಟ್ರಾಫಿಕ್ ಸಲುವಾಗಾದ್ರೂ ನೀವು ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಒಂದು ವಾದನ ಮಂಡಿಸಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಅಪೋಸಿಟ್ ಆಗು ಕೂಡ ಹೇಳಿದ್ದಾರೆ. ಬಟ್ ಇನ್ನೂ ಟೈಮ್ ಬೇಕು, ಇದಕ್ಕೆ ಈಸಿಯಾಗಿ ಬೇಗನೆ ಡಿಸಿಷನ್ ಕೊಡಕ್ಕಾಗಲ್ಲ, ಇದಕ್ಕೆ ಟೈಮ್ ಬೇಕು ಅಂತ ಹೇಳ್ಬಿಟ್ಟು 7ನೇ ತಾರೀಕು ಅಂದ್ರೆ 2ನೇ ತಾರೀಕು ಹಾಕಿದ್ದಾರೆ. ಜುಲೈ 2ನೇ ತಾರೀಕು ಮತ್ತೆ ಕೋರ್ಟ್ ಮೆಟ್ಲೇರುತ್ತೆ, ನೋಡ್ಬೇಕು. ಇದೇ ಜಂಟಿ ಏನು ನ್ಯಾಯಾಧೀಶರಿದ್ದಾರೆ, ಅವ್ರು ಏನ್ ತೀರ್ಮಾನ ತಗೋತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯೋಣ. ಇದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರಿ ಅಂತ ಅನ್ಕೊಂಡಿದ್ದೆ. ಈಗ ನೋಡಿದಿರಾ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮಗೆ bike taxi ಬೇಕಾ ಬೇಡವಾ, ನಿಮ್ಗೆ ಬಂದ್ರೆ ಏನಾಗುತ್ತೆ, ಅಂದ್ರೆ ಬೇಡವಾದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಅಪ್ಡೇಟ್ ತಿಳಿಸ್ಕೊಡಕ್ಕೆ ಕಾಯ್ತಾ ಇರ್ತೀನಿ. ನಮಸ್ಕಾರ.